ಅಮಿತ್ ಶಾ ಹೇಳಿಕೆ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಅಂಬೇಡ್ಕರ್ ಅವರಿಗೆ ಅವಮಾನಿಸುವಂತಹ ಹೇಳಿಕೆ ನೀಡಿರುವ ಗೃಹ ಸಚಿವ ಅಮಿತ್ ಶಾ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ಕಾಂಗ್ರೆಸ್ ಮುಖಂಡರು ಹಿರಿಯೂರಿನಲ್ಲಿ ಇಂದು ಪ್ರತಿಭಟನೆ ನಡೆಸಿ ಆಗ್ರಹಿಸಿದರು.
ಹಿಂದೆ ಗುಜರಾತಿಂದ ಗಡೀಪಾರಾಗಿದ್ದವರು, ಜೈಲುವಾಸಿಯಾಗಿದ್ದವರು ಅಂತ ಅಮಿತ್ ಶಾ ಬಾಬಾ ಸಾಹೇಬರ ಬಗ್ಗೆ ಕೇವಲವಾಗಿ ಮಾತಾಡಿರೋದು ಅವರ ಮನಸ್ಸಿನಲ್ಲಿ ಏನಿತ್ತು ಅದನ್ನ ಹೊರಗಡೆ ಹಾಕಿದ್ದಾರೆ. ಮನುಸ್ಮೃತಿನ ಏನಿತ್ತು ಅನುಷ್ಠಾನ ಮಾಡಬೇಕು ಅಂತ ಹೊರಟಿದ್ದನ್ನ ಹೊರಗಡೆ ಹಾಕಿದ್ದಾರೆ. ಇದನ್ನೆಲ್ಲ ಧಿಕ್ಕರಿಸಿ ರಾಷ್ಟ್ರದಾದ್ಯಂತ ರಾಷ್ಟ್ರವ್ಯಾಪಿ ಚಳುವಳಿ ಇವತ್ತಿನ
ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮುರಳೀಧರ ಹಾಲಪ್ಪ, ಬಿಜೆಪಿಗೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಸಿದ್ಧಾಂತಕ್ಕಿಂತ ಆರ್ಎಸ್ಎಸ್ ಸಿದ್ಧಾಂತ ಆಪ್ತವಾಗುವುದು ಎಂದು ಆರೋಪಿಸಿದ್ದಾರೆ. ಅಮಿತ್ ಶಾ ಆಡಿರುವ ಮಾತುಗಳ ಬಗ್ಗೆ ಕ್ಷಮೆಯಾಚಿಸಿ ಸಚಿವ ಸ್ಥಾನದಿಂದ ನಿರ್ಗಮಿಸಬೇಕು ಎಂದಿದ್ದಾರೆ.
ಜಿಲ್ಲೆಗೆ ಮುನ್ನುಡಿಯಾಗಿ ಹಿರಿಯೂರಿಂದ ಇದಕ್ಕೆ ಚಾಲನೆ ಸಿಕ್ಕಿದೆ. ಪ್ರತಿಯೊಂದು ಬ್ಲಾಕು, ಪಂಚಾಯಿತಿ, ಗ್ರಾಮಗಳಲ್ಲಿ ಈ ಚಳುವಳಿ ಹಬ್ಬಬೇಕು. ಅಮಿತ್ ಶಾ ರಾಜೀನಾಮೆ ಕೊಡೋದ್ರ ಜೊತೆಗೆ ಊರ್ ಬಿಟ್ಟೆ ಹೊರಗಡೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನಾವುಗಳೆಲ್ಲರೂ ಏನಾದ್ರೂ ನಮಗೆ ಹಕ್ಕು ಸಿಕ್ಕಿದೆ, ಮತದಾನದಿಂದ ಹಿಡಿದು ಗೌರವಯುತವಾಗಿ ಜೀವನ ಮಾಡುವಂತದ್ದು ಹಕ್ಕು ಸಿಕ್ಕಿದ್ರೆ, ನಾವೇನಾದ್ರೂ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾವೇನಾದ್ರೂ ಅಧಿಕಾರ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಕಾರಣರು ನಮ್ಮ ಬಾಬಾ ಸಾಹೇಬ್. ಅಂತವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿರ್ತಕ್ಕಂಥ ಅಮಿತ್ ಶಾ ರಾಜೀನಾಮೆ ಜೊತೆಗೆ ಇಡೀ ಬಿಜೆಪಿ ತಲೆ ತಗ್ಗಿಸುವಂತ ಕೆಲಸ ಇವತ್ತಲ್ಲಿ ಮಾಡಿದ್ದಾರೆ. ಇದು ಧಿಕ್ಕರಿಸಿ ಇವತ್ತಿಲ್ಲಿ ಹಿರಿಯೂರು ಬ್ಲಾಕ್ ಸಮಿತಿಯಿಂದ ಈ ಪ್ರತಿಭಟನೆ ನಾವು ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದೀವಿ. ಇದು ಹಿರಿಯೂರು ತಾಲೂಕು ಅಷ್ಟೇ ಇಲ್ಲ, ಇಡೀ ಚಿತ್ರದುರ್ಗ ಜಿಲ್ಲೆ ಎಲ್ಲಾ ಗ್ರಾಮಗಳು ಹಬ್ಬಬೇಕು ಅಂತ ನಮ್ಮನ್ನೆಲ್ಲ ಕೋರ್ಕೊಂಡು ಇವತ್ತಿಲ್ಲಿ ಸಮಾಪ್ತಿ ಮಾಡ್ತೀವಿ. ಧನ್ಯವಾದ.